ಎಲ್ರಿಗೂ ನಮಸ್ಕಾರ. ಈ ಹಿಂದೆ ದಾಸಶ್ರೇಷ್ಠರಾದಂಥ ಶ್ರೀ ಜಗನ್ನಾಥ ದಾಸರು ಹಾಗೂ ಪ್ರಸನ್ನ ವೆಂಕಟದಾಸರ ಚಲನಚಿತ್ರ ಅತ್ಯಂತ ಯಶಸ್ವಿಯನ್ನು ಕಂಡು ಈಗ ಬಹು ನಿರೀಕ್ಷಿತವಾದಂತಹ ಶ್ರೀ ವಿಜಯದಾಸರ ಚಲನಚಿತ್ರ ಇದೇ ತಿಂಗಳ 19ನೇ ತಾರೀಕು ಬೆಂಗಳೂರಿಡೀ ರಿಲೀಸ್ ಆಗ್ತಿದೆ. ಹಾಗಾಗಿ ನಮ್ಮ ಮಧ್ಯೆ ಇರುವಂಥವರು ಶ್ರೀಯುತ ಮಧುಸೂದನ್ ಹವಲ್ದಾರ್ ಅವರು. ಅವರು ಚಲನಚಿತ್ರದ ನಿರ್ದೇಶಕರು ಹಾಗೂ ನಮ್ಮ ಮಧ್ಯೆ ಶ್ರೀಯುತ ತ್ರಿವಿಕ್ರಮ್ ಜೋಶಿ ಅವರು. ಇವರು ಚಲನಚಿತ್ರದ ನಿರ್ಮಾಪಕರು ಹಾಗೂ ಚಲನಚಿತ್ರದಲ್ಲಿ ವಿಜಯದಾಸರ ಪಾತ್ರಧಾರಿ ಕೂಡ ಆಗಿರ್ತಾರೆ. ಈಗ ನಾವು ಮಧುಸೂದನ್ ಹವಲ್ದಾರ್ ಅವರನ್ನ ಕೇಳೋಣ, ಈ ಚಿತ್ರದ ಬಗ್ಗೆ ಒಂದೆರಡು ಮಾಹಿತಿಯನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ ಸರ್.
ನಮಸ್ಕಾರ. ಈ ಹಿಂದೆ ಮಾತಾಂಬುಜ ಮೂವೀಸ್ ಬ್ಯಾನರ್ನಲ್ಲಿ ಶ್ರೀ ಜಗನ್ನಾಥ ದಾಸರು, ಅದಾದಮೇಲೆ ಪ್ರಸನ್ನ ವೆಂಕಟದಾಸರು ಎರಡು ಚಿತ್ರ ಬಂದಿತ್ತು. ಅದನ್ನು ದಾಸಪ್ರಿಯರೆಲ್ಲ ಅತ್ಯದ್ಭುತ ಒಂದು ರೆಸ್ಪಾನ್ಸ್ ಕೊಟ್ಟು ನಮಗೆ ಯಶಸ್ಸನ್ನು ಕೊಟ್ಟಿದ್ದರು. ಆ ಚಿತ್ರದಲ್ಲಿ ವಿಜಯದಾಸರ ಪಾತ್ರಧಾರಿಯಾಗಿ ಮತ್ತು ಆ ಚಿತ್ರದ ಸಹ ನಿರ್ಮಾಪಕರಾಗಿ ನಮ್ಮ ತ್ರಿವಿಕ್ರಮ್ ಜೋಶಿಯವರು ನಮಗೆ ಬೆನ್ನು ತಟ್ಟಿದ್ದು. ಆ ಟೈಮಲ್ಲಿ ನಮಗೆ ಒಂಥರ ಮರುಭೂಮಿಯಲ್ಲಿ ನೀರು ಸಿಕ್ಕಾಗಿತ್ತು. ಆ ಥರ ನಮಗೆ ಸಪೋರ್ಟ್ ಮಾಡಿದರು. ಅದಾದ ಮೇಲೆ ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು ಆದಮೇಲೆ ಅವರದೇ ಬ್ಯಾನರ್ ಆದ SPJ movies, ಅವರ ತಂದೆ ಮತ್ತು ತಾಯಿ ಹೆಸರಿನಲ್ಲಿ SPJ movies ಅಂತ ಬ್ಯಾನರ್ ಓಪನ್ ಮಾಡಿ ದಾಸವರೇಣ್ಯ ವಿಜಯದಾಸರು ಒಂದು ಚಿತ್ರವನ್ನು ನಿರ್ಮಿಸಬೇಕು ಅಂತ ನನಗೂ ಮತ್ತು ಅವ್ರಿಗೂ ಬಂದ ಒಂದು ಆಲೋಚನೆ. ಇವತ್ತು ಇದೇ ಏಪ್ರಿಲ್ 19ರಂದು ದಾಸವರೇಣ್ಯ ವಿಜಯದಾಸರು ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾಯಿದೆ. ಅದಲ್ಲದೆ NRIs ಅಂದರೆ ವಿದೇಶಗಳಲ್ಲೂ ತುಂಬ ಒಂದು ಮನ್ನಣೆ ಕೊಟ್ಟು ಆ ಸಿನಿಮಾನ ಯಶಸ್ಸುಗೊಳಿಸೋದಕ್ಕೆ ಆಲ್ರೆಡಿ ಟಿಕೆಟ್ ಕೂಡ ಸೋಲ್ಡ್ ಔಟ್ ಆಗಿಬಿಟ್ಟಿದೆ. ಇಷ್ಟೆಲ್ಲ ಇದೆ. ಇಂಥ ಒಂದು ಸಿನಿಮಾನ ಮಾಡೋದಕ್ಕೆ ನಮಗೆ ಸಕಲ ಕನ್ನಡಿಗರು, ದಾಸಪ್ರಿಯರು ನಮಗೆ ಕೊಟ್ಟಂಥ ಪ್ರೋತ್ಸಾಹ ನಾವು ಯಾವತ್ತೂ ಮರೆಯೋದಿಲ್ಲ. ಈಗ ಏಪ್ರಿಲ್ 19 ವಿಜಯದಾಸರು ರಿಲೀಸ್ ಆಗ್ತಾಯಿದೆ, ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಾಯಿದೆ. ಅದನ್ನು ತಾವೆಲ್ಲ ನೋಡಿ ಹಿಂದೆ ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರು ಹೇಗೆ ನಮಗೆ ಯಶಸ್ಸನ್ನು ನೀವು ತಂದುಕೊಟ್ರಿ, ಆ ಯಶಸ್ಸಿನ ಪಾಲುದಾರರು ನೀವೇ ಆಗಿರೋದ್ರಿಂದ ಈ ಸಿನಿಮಾಕ್ಕೂ ಅಂಥ ಒಂದು ಯಶಸ್ಸನ್ನು ತಂದುಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ವಿಜಯದಾಸರ ಪಾತ್ರಕ್ಕೆ ಜೀವ ತುಂಬಿದಂಥ ಶ್ರೀಯುತ ತ್ರಿವಿಕ್ರಮ್ ಜೋಶಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ವಿಜಯದಾಸರ ಒಂದು ಜೀವನ ಚರಿತ್ರೆಯನ್ನು ಕಟ್ಟಿಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹವಾಲ್ದಾರ ಸರ್ ಅವರು ನಾನು ಚರ್ಚೆ ಮಾಡಿದಾಗ ಯಾವ ರೀತಿ ನಾವು ಜಗನ್ನಾಥ ದಾಸರು, ಪ್ರಸನ್ನ ವೆಂಕಟದಾಸರ ಚಲನಚಿತ್ರಗಳು ಮಾತಾಂಬುಜ ಮೂವೀಸ್ ಮುಖಾಂತರ ಬಂತೋ, ಅದೇ ರೀತಿಯಾಗಿ ದಾಸವರೇಣ್ಯ ಶ್ರೀ ವಿಜಯದಾಸರ ಚಲನಚಿತ್ರವನ್ನು SPJ movies banner ಅಡಿಯಲ್ಲಿ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಮೂರನೇ ಚಲನಚಿತ್ರ ಇದು. ಸೆನ್ಸಾರ್ ಮುಗಿದು 19ಕ್ಕೆ, ಏಪ್ರಿಲ್ 19ಕ್ಕೆ ಬರೀ ಕರ್ನಾಟಕ ಅಲ್ಲ, ಬೇರೆ ರಾಜ್ಯಗಳ ಹೆಡ್ ಕ್ವಾರ್ಟರ್ ಅಂದರೆ ಪುಣೆ ಇರ್ಬೋದು, ಬಾಂಬೆ ಇರ್ಬೋದು, ಹೈದರಾಬಾದ್ ಇರ್ಬೋದು, ಚೆನ್ನೈ ಇರ್ಬೋದು, ಅದಲ್ಲದೆ ವಿದೇಶದಲ್ಲಿ ಸಹಿತ US ಅಲ್ಲಿ ಈಗಾಗಲೇ ಥಿಯೇಟ್ರ್ಗಳು ಬುಕ್ ಮಾಡಿ ಟಿಕೆಟ್ಗಳು ಅಂದರೆ ಸೋಲ್ಡ್ ಔಟ್ ಅಂಥೇಳಿ ಆಗೋ ರೀತಿ ಅಲ್ಲಿನ ಕನ್ನಡಿಗರು ದೊಡ್ಡ ಪ್ರಮಾಣದ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಈಗ ನೆನೆಸ್ಕೋಬೇಕಾಗತ್ತೆ, ತಿರುಮಲ ತಿರುಪತಿ ದೇವಸ್ಥಾನ TTD ಭಜನಾ ಮಂಡಳಿಗಳ ಏನೋ ಸಂಘಟನೆ ಇದೆ. ಇಡೀ ರಾಜ್ಯದಾದ್ಯಂತ ಆ ಸಂಘಟನೆ ಮುಖಾಂತರ ಎಲ್ಲ ನಮ್ಮ ಹರಿದಾಸರ ಭಕ್ತರು, ಭಜನಾ ಮಂಡಳಿಗಳ ವರಿಷ್ಠರು ಇದು ಈಗಾಗಲೇ ಅದೊಂದು ತಮ್ಮ ತಮ್ಮ ಭಜನಾ ಮಂಡಳಿಗಳ ಮುಖಾಂತರ ಅಲ್ಲಿ ಟಿಕೆಟ್ ಬುಕ್ ಮಾಡೋ ಜೊತೆಗೆ ಭಜನೆ ಮಾಡ್ತಾ ಮಾಡ್ತಾನೆ ಥಿಯೇಟ್ರಿಗೆ ಬಂದು ವಿಜಯದಾಸರ ಚಲನಚಿತ್ರವನ್ನು ವೀಕ್ಷಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಕನ್ನಡಿಗರಿಗೂ ನನ್ನ ಮನವಿ, ಈ ಚಲನಚಿತ್ರ ಮಾಡ್ತಾ ಇರೋದು ಈ ನಮ್ಮ ಜೊತೆ ಏನಿದ್ದಾರೆ ಈ ಎಲ್ಲ ಮಕ್ಕಳಿಗಾಗಿ, ಮುಂದಿನ ಪೀಳಿಗೆಗಾಗಿ. ಈ ಮಕ್ಕಳು ಮುಂದಿನ ದಿನದಲ್ಲಿ ಹರಿದಾಸರು ಯಾವ ರೀತಿ ಬಾಳಿ ಬದುಕಿದರು, ಯಾವ ರೀತಿ ಸಮಾಜಕ್ಕೆ ಮತ್ತು ಇಡೀ ಒಂದು ಧಾರ್ಮಿಕ ಜೀವನಕ್ಕೆ ಮಾರ್ಗದರ್ಶನ ಮಾಡಿದರು ಅನ್ನೋ ವಿಚಾರಗಳನ್ನ ತಿಳಿಸುವಂಥ ವ್ಯವಸ್ಥೆ ಅಂದರೆ ಒಂದು ಆ ಕಲ್ಪನೆ ಕೊಡೋ ರೀತಿ ಚಲನಚಿತ್ರಗಳನ್ನು ಮಾಡಿದ್ದೇವೆ. ಈ ಚಲನಚಿತ್ರ ನಿಜಕ್ಕೂ ಒಂದು ರೀತಿಯ ಸಾಮಾಜಿಕ ಬದಲಾವಣೆ ಜೊತೆಗೆ ಧಾರ್ಮಿಕತೆಗೆ ಮತ್ತು ಸಮಾಜವನ್ನು ಒಂದು ಪುರೋಗಾಮಿ ರೀತಿಯಲ್ಲಿ ನಡೆಸಲಿಕ್ಕೆ ಉಪಯೋಗ ಆಗ್ತಕ್ಕಂಥದ್ದು. ಆ ದಾಸ ಸಾಹಿತ್ಯ, ದಾಸರ ಚರಿತ್ರೆ ಇವೆಲ್ಲಗಳ ನೋಡೋ ಮುಖಾಂತರ ನಮ್ಮ ಮುಂದಿನ ಪೀಳಿಗೆ ಆ ಒಂದು ದಾಸ ಸಾಹಿತ್ಯವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಮಾಡೋ ಪ್ರಯತ್ನಕ್ಕೆ ತಾವು ಬಂದು ಚಲನಚಿತ್ರ ನೋಡೋ ಮುಖಾಂತರ ಸಹಕರಿಸಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೇನೆ. ಧನ್ಯವಾದಗಳು.
ಎಲ್ಲರೂ ಕೂಡ, ಎಲ್ಲ ಕನ್ನಡಿಗರು ಕೂಡ ಈ ಚಲನಚಿತ್ರ ನೋಡಿ ಚಲನಚಿತ್ರವನ್ನು ಗೆಲ್ಲಿಸಬೇಕು ಅಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ಕಾರ.